ಈ ಚುನಾವಣೆಯಲ್ಲಿ ಒಂದು ಮೈಲಿಗಲ್ಲನ್ನು ಸಾಧಿಸಬೇಕು ಅನ್ನುವಂಥದ್ದು ಹಂತದಲ್ಲಿ ನವಮನ್ವಂತರದ ನಮ್ಮ ತಂಡ ಹೊರಟಾಗ ಇಡೀ ರಾಜ್ಯದ ಮತದಾರರು ನಮಗೆ ಮತವನ್ನು ನೀಡೋದ್ರ ಮೂಲಕ ಇವತ್ತು ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ನನಗೆ ಐನೂರ ಏಳು ಮತಗಳನ್ನು ನೀಡಿದ್ದಾರೆ. ನನ್ನ ಪ್ರತಿಸ್ಪರ್ಧಿಯವರಿಗೆ ನಾನ್ನೂರ ನಲವತ್ತೆರಡು ಮತಗಳನ್ನು ನೀಡಿದ್ದಾರೆ ಅನ್ನುವಂಥದ್ದನ್ನು ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಏನಾದರೂ ಕೂಡ ರಾಜ್ಯ ಸರ್ಕಾರಿ ನೌಕರರ ಸಂಘ ಒಂದು ಬೃಹತ್ ಆಗಿರುವಂಥ ಸಂಘಟನೆ. ಸಾಕಷ್ಟು ಸವಾಲುಗಳು ಮತ್ತು ಸರ್ಕಾರದ ನಡುವೆ ಆ ಸಂದರ್ಭಾನುಸಾರ ಬೇಡಿಕೆಗಳನ್ನ ಈಡೇರಿಸುವಂಥ ಒಂದು ಬೃಹತ್ ಆಗಿರುವಂಥ ಸಂಘಟನೆ. ಹಾಗಾಗಿ ಇದಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಸಾಹಿತ್ಯ ಪರಿಷತ್ ಆಗಿದೆ, ಇದು ಕೂಡ ಅದೇ ರೀತಿಯಲ್ಲಿ. ಸೊ ಈಗ ನೌಕರೆಲ್ಲ ಕೂಡ ನಮ್ಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಆ ಆಶೀರ್ವಾದದ ಹಿನ್ನೆಲೆಯಲ್ಲಿ ನಾವು ಕೂಡ ಅವ್ರ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡಬೇಕಾಗ್ತದೆ. ಮೊದಲನೇದಾಗಿ ಐನೂರ ಏಳು ಮತವನ್ನು.